ಗುರು ಪೌರ್ಣಿಮೆ ಪರಿಚಯ. ಗುರು ಪೌರ್ಣಿಮೆ ಹಿಂದೂ ಧರ್ಮದಲ್ಲಿ ಒಂದು ಪವಿತ್ರ ಹಬ್ಬ. ಇದು ಶ್ರಾವಣ ಮಾಸದ ಪೂರ್ಣಿಮೆಯಂದು ಪೂರ್ಣಚಂದ್ರ ದಿನ ಆಚರಿಸಲಾಗುತ್ತದೆ. ಈ ದಿನವನ್ನು ಗುರುವಿಗೆ ಗೌರವ ಸಲ್ಲಿಸುವ ದಿನವಾಗಿ ಆಚರಿಸಲಾಗುತ್ತದೆ. ಶಿಷ್ಯರು ತಮ್ಮ ಗುರುಗಳಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆಯುತ್ತಾರೆ. ಇದು ಜ್ಞಾನ, ಶಿಸ್ತಿಗೆ ಗೌರವ ಸಲ್ಲಿಸುವ ಪರ್ವವಾಗಿದೆ. ಈ ದಿನ ವಿದ್ಯಾರ್ಥಿಗಳು ಮತ್ತು ಭಕ್ತರು ತಮ್ಮ ಗುರುಗಳ ಸೇವೆ ಮಾಡಿ ಗುರುಭಕ್ತಿ ತೋರಿಸುತ್ತಾರೆ. ಆಧ್ಯಾತ್ಮಿಕವಾಗಿ ಗುರು ಜೀವನದ ದಾರಿದೀಪ, ಅಜ್ಞಾನದಿಂದ ಜ್ಞಾನಕ್ಕೆ ಕರೆದುಕೊಂಡು ಹೋಗುವ ಮಾರ್ಗದರ್ಶಕ. ಗುರು ಪೌರ್ಣಿಮೆಯ ಹಿಂದಿನ ಕತೆ, ಹಿನ್ನೆಲೆ ಕತೆ. ವ್ಯಾಸ ಪೂರ್ಣಿಮೆ ಎಂದು ಗುರು ಪೌರ್ಣಿಮೆ ಹೆಸರಿಸಲಾಗಿದೆ. ಇದು ಮಹರ್ಷಿ ವೇದವ್ಯಾಸರ ಜನ್ಮದಿನ. ಅವರು ವೇದಗಳನ್ನು ವಿಭಾಗಿಸಿ ಮಹಾಭಾರತವನ್ನು ರಚಿಸಿ ಪುರಾಣಗಳನ್ನು ಬರೆಯುವ ಮೂಲಕ ಜ್ಞಾನವನ್ನು ಹರಡಿದ ಮಹಾನ್ ಋಷಿ. ಆದ್ದರಿಂದ ಅವರನ್ನು ಎಲ್ಲಾ ಗುರುಗಳ ಮೊದಲನೇ ಗುರು ಎಂದು ಪರಿಗಣಿಸಲಾಗಿದೆ. ಇನ್ನು ಒಂದು ಪ್ರಸಿದ್ಧ ಕತೆ. ಒಂದು ಕಾಲದಲ್ಲಿ ಶಿಷ್ಯ ಶ್ರದ್ಧಾ ಮತ್ತು ನಿಷ್ಠೆಯಿಂದ ತನ್ನ ಗುರುವಿನ ಸೇವೆ ಮಾಡುತ್ತಿದ್ದ. ಗುರುನು ಅವನ ಪರಿಶ್ರಮದಿಂದ ತೃಪ್ತನಾಗಿ ಅವನಿಗೆ ಜ್ಞಾನ, ಧರ್ಮ ಮತ್ತು ಸತ್ಯಮಾರ್ಗ ಬೋಧನೆ ಮಾಡಿದರು. ಶಿಷ್ಯನು ಬದುಕಿನಲ್ಲಿ ಸಾಧನೆ ಮಾಡಿ ಗುರುನಿಗೆ ಮಾನ ಹೆಚ್ಚಿಸಿದ. ಇದರಿಂದ ಗುರುಪೌರ್ಣಿಮೆಯ ದಿನವನ್ನು ಗುರು ಶಿಷ್ಯ ಸಂಬಂಧದ ಗೌರವದ ದಿನವಾಗಿ ಆಚರಿಸಲಾಗುತ್ತದೆ. ನೀತಿಯ ಮಾತು, ಮೊರಲ್. ಗುರು ಸದುಪದೇಶದಿಂದ ಶಿಷ್ಯನ ಬದುಕು ಬೆಳೆಯುತ್ತದೆ. ಗುರುವಿನ ಮಾರ್ಗದರ್ಶನವಿಲ್ಲದೆ ಸತ್ಯದ ದಾರಿ ಕಾಣುವುದು ಕಷ್ಟ. ಒಂದು. ಶ್ರೀರಾಮ ಮತ್ತು ವಸಿಷ್ಠ ಮುನಿಗಳ ಕತೆ. ರಾಮನ ಬಾಲ್ಯದಲ್ಲಿ ಅವರು ವಿದ್ಯಾಭ್ಯಾಸಕ್ಕಾಗಿ ವಸಿಷ್ಠ ಮುನಿಯ ಆಶ್ರಮಕ್ಕೆ ಹೋಗಿದ್ದ. ಅಲ್ಲಿ ವಸಿಷ್ಠರು ರಾಮನಿಗೆ ಧರ್ಮ, ನೀತಿ, ಅಧ್ಯಾತ್ಮ, ಕರ್ಮ, ಭಕ್ತಿ ಇತ್ಯಾದಿಗಳನ್ನು ಬೋಧಿಸಿದರು. ರಾಮನು ತಾತ್ವಿಕವಾಗಿ ಬದಲಾಗಿದ. ಈ ಸಂದರ್ಭದಲ್ಲಿ ರಾಮನು ತನ್ನ ಗುರುಗಳಿಗೆ ಗೌರವ ಸೂಚಿಸಲು ಶ್ರದ್ಧಾಪೂರ್ವಕವಾಗಿ ಪೂಜೆ ಮಾಡಿದ. ಈ ದಿನವನ್ನು ಗುರುಪೌರ್ಣಿಮೆಯ ರೀತಿಯಲ್ಲಿ ಆಚರಿಸಲಾಗಿತ್ತು. ನೀತಿ: ಗುರು ಮಾರ್ಗದರ್ಶನೆಯಿಂದ ಜೀವನ ಸುಧಾರಿಸುತ್ತದೆ. ಎರಡು. ಏಕಲವ್ಯನ ಕತೆ. ಏಕಲವ್ಯನು ದ್ರೋಣಾಚಾರ್ಯರನ್ನು ತನ್ನ ಗುರು ಎಂದು ಭಾವಿಸಿ ಅವರ ಭಾವಚಿತ್ರವನ್ನು ಮಾಡಿ ಪೂಜಿಸುತ್ತಾ ತಾನು ನಿಂತಲ್ಲೇ ಬಾಣಬಿಲ್ಲು ಕಲಿತುಕೊಳ್ಳುತ್ತಾನೆ. ದ್ರೋಣರು ಅವನ ಪ್ರತಿಭೆಗೆ ಆಶ್ಚರ್ಯಪಡುತ್ತಾರೆ. ಆದರೂ ಏಕಲವ್ಯನು ಗುರು ಸೌತ್ ಡಕೋಟಾ ಪಟ್ಟಿಯಾಗಿ ತಮ್ಮ ಬಲಾಂಗುಳಿಯನ್ನು ಅಂಗುಳಿಯನ್ನು ಬಲಿಕೊಡುತ್ತಾನೆ. ನೀತಿ: ಗುರು ಪ್ರತಿಭತೆ, ಶ್ರದ್ಧೆ, ನಿಷ್ಠೆ ಗುರಿಯನ್ನು ತಲುಪುವ ಶಕ್ತಿ ನೀಡುತ್ತದೆ. ಮೂರು. ಶ್ರೀ ಶಂಕರಾಚಾರ್ಯ ಮತ್ತು ಅವರ ಶಿಷ್ಯರು. ಆದಿ ಶಂಕರಾಚಾರ್ಯರು ವಿವಿಧ ತತ್ವಗಳನ್ನು ಬೋಧಿಸಲು ದೇಶದಾದ್ಯಂತ ಪ್ರವಾಸ ಮಾಡಿದರು. ಅವರ ಶಿಷ್ಯರಾದ ಪದ್ಮಪಾದ, ಹಸ್ತಾಮಾಲಕ, ತೋಟಕಾಚಾರ್ಯ, ಸುರೇಶ್ವರಾಚಾರ್ಯರು ಅವರು ನೀಡಿದ ಜ್ಞಾನವನ್ನು ಹರಡಿದರು. ಶಂಕರರು ತಮ್ಮ ಶಿಷ್ಯರಲ್ಲಿ ಸಂಶಯ ನಿವಾರಣೆ ಮಾಡಿ ತತ್ವಜ್ಞಾನದಲ್ಲಿ ತೀವ್ರತೆಯನ್ನು ತುಂಬಿದರು. ಶಿಷ್ಯರು ತಾವು ಪಡೆದ ಮಾರ್ಗದರ್ಶನಕ್ಕೆ ಗೌರವ ಸೂಚಿಸಲು ಪೌರ್ಣಿಮೆಯಂದು ಗುರುಪೂಜೆ ಮಾಡಿದರು. ನೀತಿ: ಗುರುಗಳು ಜೀವನದ ದಾರಿದೀಪ, ಶಿಷ್ಯನ ಜೀವನದ ಗುರಿಯ ಹಕ್ಕಿಗಳು. ನಾಲ್ಕು.
ನರೇಂದ್ರನಾಥ ವಿವೇಕಾನಂದ, ರಾಮಕೃಷ್ಣ ಪರಮಹಂಸರ ಆಶೀರ್ವಾದ. ವಿವೇಕಾನಂದ ನರೇಂದ್ರನಾಥ ಯುವಕನಾಗಿದ್ದಾಗ ಜ್ಞಾನದ ಹುಡುಕಾಟದಲ್ಲಿ ಇದ್ದ ಅವರು ರಾಮಕೃಷ್ಣ ಪರಮಹಂಸರನ್ನು ಭೇಟಿಯಾಗಿ ಅವರಿಂದ ತತ್ವಜ್ಞಾನ, ಆತ್ಮಜ್ಞಾನ ಪಡೆದುಕೊಂಡರು. ಇಡೀ ಜೀವನವನ್ನೇ ತಮ್ಮ ಗುರುವಿಗೆ ಅರ್ಪಿಸಿದರು. ಗುರು ಪೌರ್ಣಿಮೆಯ ದಿನವನ್ನು ಅವರು ತಮ್ಮ ಗುರುರ ನೆನಪಿಗಾಗಿ ಶ್ರದ್ಧೆಯಿಂದ ಆಚರಿಸುತ್ತಿದ್ದರು. ನೀತಿ: ಒಳ್ಳೆಯ ಗುರು ಜೀವನದ ದಿಕ್ಕು ತೋರಿಸುತ್ತಾರೆ. ಗುರು ಪೌರ್ಣಿಮೆಯ ಸಾರ ಸಾರಾಂಶ. ವೇದವ್ಯಾಸರು, ಶಂಕರಾಚಾರ್ಯರು, ದ್ರೋಣಾಚಾರ್ಯರು, ರಾಮಕೃಷ್ಣ ಪರಮಹಂಸರು ಮುಂತಾದವರು ಗುರುಗಳಾದ ಉದಾತ್ತ ವ್ಯಕ್ತಿತ್ವಗಳು. ಶ್ರದ್ಧೆ, ನಿಷ್ಠೆ ಮತ್ತು ಸೇವೆ ಇವುಗಳು ಶಿಷ್ಯನ ಧರ್ಮ. ಗುರು ಪೌರ್ಣಿಮೆ ಜ್ಞಾನಕ್ಕಾಗಿ ಗುರುಗೆ ಸಲ್ಲಿಸುವ ಶ್ರದ್ಧಾಂಜಲಿ.